ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ರಿವ್ಯೂನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇದಾಗಿ ಸದಾಶಿವ ಹಾಗೆಯೇ ಅವ್ರ ಹೆಂಡತಿ ಇಬ್ಬರೂ ಕೂಡ ಗೌತಮ್ ಮನೆಗೆ ಬಂದಿರ್ತಾರೆ. ಅಂತಂದರೆ ಭೂಮಿಕಾ ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಮನೆಗೆ ಬಂದಿರ್ತಾರೆ. ಅವ್ರು ಬಂದುಬಿಟ್ಟು ಇವನ ಹತ್ರ, ಪಾರ್ಥನ ಹತ್ರ ಮಾತಾಡ್ತಾ ಇರ್ತಾರೆ. ಸೊ ಮಾತಾಡಿದ ತಕ್ಷಣ ಪಾರ್ಥ ತುಂಬಾ ಖುಷಿ ಪಡ್ತಾನೆ. ಹಾಗೆಯೇ ಅವನು ತುಂಬಾ thank you uncle, ನೀವು ನನ್ನ ಈ ಥರ ಕ್ಷಮಿಸ್ಬಿಟ್ಟು ಇಷ್ಟು ಬೇಗ ಮಾತಾಡ್ತೀರಾ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಇದರಿಂದ ಅಂತ ಹೇಳಿ ಹೇಳ್ತಾನೆ. ಅವಾಗ ಅವನಿದ್ದವನು, ನಂದೇನಪ್ಪ ಇದೆ ಇದರಲ್ಲಿ, ಆ್ಯಕ್ಚುಲಿ ನಿನ್ನೆ ಅಳಿಯಂದರು ಫೋನ್ ಮಾಡಿದರು, ಅವ್ರು ಫೋನ್ ಮಾಡಿದಾಗ ಒಂದು ಮಾತು ಹೇಳಿದರು, ಆ ಮಾತಿಂದಲೇ ನನಗೆ ತುಂಬಾ ಜ್ಞಾನೋದಯ ಆಯಿತು ಅಂತಲೇ ಹೇಳ್ಬೋದು ಅಂದಾಗ ಭೂಮಿಕಾ ಇದ್ದಳು, ಅಪ್ಪ ಏನು ಹೇಳ್ತಾ ಇದ್ದೀರಾ, ಗೌತಮ್ ಫೋನ್ ಮಾಡಿದ್ರ ನನಗೆ ಹೇಳಿಲ್ಲ ಅಂತ ಅಂದಾಗ ಗೌತಮ್ ಇದ್ದನು ಸುಮ್ಮನೆ ಸಸ್ಪೆನ್ಸಾಗಿರಲಿ ಅಂತ ಹೇಳಿಲ್ಲ ಅಂತ ಹೇಳ್ತಾನೆ. ಆವಾಗ ಸದಾಶಿವ ಹೇಳ್ತಾನೆ, ಅಳಿಯಂದರು ಫೋನ್ ಮಾಡಿದರು, ಅವ್ರ ಅಮ್ಮ ಸಿಕ್ಕಿದ್ದಾರೆ, ಹಾಗೆ ಅಮ್ಮ ತಂಗಿ ಸಿಕ್ಕಿರೋ ವಿಷಯನ ಹೇಳೋಕ್ಕೆ ಆವಾಗ ಒಂದು ಮಾತನ್ನ ಹೇಳಿದರು, ನಮ್ಗೆ ಯಾವಾಗಲೂ ಕೂಡ ದ್ವೇಷ, ಸಿಟ್ಟು, ಕೋಪ ಅನ್ನೋದಿದ್ದರೆ ನಾವು ಖುಷಿನ ಎಂಜಾಯ್ ಮಾಡೋದಾದರೂ ಯಾವಾಗ, ಹಾಗೆ ಎಂಜಾಯ್ ಮಾಡಬೇಕು ಅನ್ನೋ ಸಮಯ ಬಂದಾಗ ಆಲ್ರೆಡಿ ಕಾಲ ಮಿಂಚು ಹೋಗಿರುತ್ತೆ, ಅವಾಗ ಏನು ಪ್ರಯೋಜನ ಅಲ್ವಾ ಅಂತ ಆ ಮಾತು ನನ್ನನ್ನು ತುಂಬಾ ಮನಸ್ಸಿಗೆ ಚುಚ್ಚುತ್ತು ಅಂತಲೇ ಹೇಳ್ಬೋದು. ಅದರಿಂದನೇ ನನಗೆ ಜ್ಞಾನೋದಯ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಇವತ್ತು ನಿಮ್ಮ ಮನೆಗೆ ಬರ್ ಬರಬೇಕು ಅಂತ ಅಂದ್ಕೊಂಡು ಬಂದ್ವಿ, ಹಾಗೆ ತುಂಬ ಖುಷಿಯಿಂದ ಬಂದಿದ್ದೀವಪ್ಪ, ನಿಮ್ಮನ್ನು ನಾನು ಯಾವತ್ತೂ ಕ್ಷಮಿಸ್ಬಿಟ್ಟಿದ್ದೀನಿ ಬಿಡು, ಇವಾಗ ಅದೆಲ್ಲ ಏನು ಮನಸ್ಸಲ್ಲಿಲ್ಲ, ನೀವು ಕೂಡ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಅವನು ಕೂಡ ಪಾರ್ಥ ತುಂಬಾ ಖುಷಿ ಆಗ್ತಾನೆ. ಅದಾಗಿನ ನಂತರ ಪಾರ್ಥ ಹೋಗ್ಬಿಟ್ಟು ಅವರ ಹೆಂಡತಿ ಹತ್ರ, ಅಂದರೆ ಅಪೇಕ್ಷಾ ಹತ್ರ ಹೋಗ್ಬಿಟ್ಟು, ರೀ ಅಪೇಕ್ಷಾ ಬನ್ನಿ, ನಿಮಗೆ ಒಂದು ಸರ್ಪ್ರೈಸ್ ಇದೆ, ಕೆಳಗಡೆ ಹೋಗೋಣ ಅಂತ ಹೇಳಿ ಕರೀತಾನೆ. ಅವಾಗ ಅಪೇಕ್ಷಾ ಸಸ್ ಸರ್ಪ್ರೈಸ್ ಎಲ್ಲ ಬೇಕಾಗಿಲ್ಲ ನನಗೆ, ಅದರೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ಫಸ್ಟ್ ಏನಂತ ಹೇಳಿ ಆಮೇಲೆ ಬರ್ತೀನಿ ನಾನು ಅಂತ ಹೇಳ್ತಾಳೆ. ರೀ ನೀವು ಬನ್ನಿರಿ ಹೇಳ್ತೀನಿ, ಅದು ನೋಡಿದರೆ ನೀವು ತುಂಬಾ ಖುಷಿ ಪಡ್ತೀರಾ, ಯಾರು ಬಂದಿದ್ದಾರೆ ಅಂತ ನೋಡಿದರೆ ಅಂತ ಅಂದಾಗ, ಯಾರು ಬಂದಿದ್ದಾರೆ ಫಸ್ಟ್ ಇಲ್ಲೇ ಹೇಳಿ ಆಮೇಲೆ ನಾನು ಬರ್ತೀನಿ ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ಬಿಡಿ, ಸಸ್ಪೆನ್ಸ್ ಎಲ್ಲ ಇಲ್ಲೇ ರಿವೀಲ್ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ಮನೆಗೆ ಇವತ್ತು ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಕಣ್ರಿ ನಾ ಅಂತ ಕೇಳ್ತಾನೆ. ಅವರಾ ಅಂತ ಹೇಳಿ ಅವಳು ಏನೂ ಖುಷಿನ ಎಕ್ಸ್ಪ್ರೆಸ್ ಮಾಡೋದೇ ಇಲ್ಲ, ಅದೇ ಕೋಪದಲ್ಲೇ ಇರ್ತಾಳೆ. ಅವಾಗ ಅವನಿಗೆ ಅದು ಶಾಕ್ ಆಗುತ್ತೆ, ಏನ್ರಿ ಅಪೇಕ್ಷಾ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂದರು ನಿಮಗೇನು ಖುಷಿನೇ ಆಗ್ತಾ ಇಲ್ವಾ ಅಂತ ಅಂದಾಗ, ಅವರೇ ನಮ್ಮ ನೋಡೋಕೆ ಬಂದಿರ್ತಾರೆ, ಇದಾರಲ್ವ ಅಕ್ಕ ಭಾವ, ಅವರು ಹೇಳಿರ್ತಾರೆ ಅದಕ್ಕೋಸ್ಕರ ಬಂದಿದ್ದಾರೆ ಬಿಡಿ ಅಂತ ಅಂದಾಗ, ಅಷ್ಟೇ ಅಲ್ಲ ರೀ ಮಾವ ಆ್ಯಕ್ಚುಲಿ ನಮ್ಮನ್ನು ಕ್ಷಮಿಸಿದ್ದಾರೆ ರೀ, ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ, ಅವರು ನಮ್ಮ ಇಬ್ಬರನ್ನು ಕ್ಷಮಿಸಿದ್ದಾರೆ ರೀ, ಬನ್ನಿರಿ ಮಾತಾಡ್ಸೋಣ ಅಂತ ಹೇಳಿದಾಗ, ಇಲ್ಲ ನಾನು ಬರಲ್ಲ, ನನಗೆ ಈ ವಿಚಾರದಲ್ಲಿ ಫೋರ್ಸ್ ಮಾಡಬೇಡಿ, ಅವರು ಏನಾದರೂ ನನ್ನೇ ನೋಡೋಕೆ ಬಂದಿದ್ದರೆ ಮನೆಗೆ ಬಂದ ತಕ್ಷಣ ಬಂದು ಮೊದಲು ನನ್ನ ಹತ್ರ ಮಾತಾಡಬೇಕಿತ್ತು ಅಲ್ವಾ, ಅಲ್ಲೇ ಕೂತಿದ್ದಾರೆ ಅಂದರೆ ಏನು ಅರ್ಥ ಅಂತ ಹೇಳಿ ಹೇಳಿದಾಗ ಅವನು ಇಲ್ಲ ಅಲ್ಲ ರೀ, ಅವ್ರು ಬಂದಿದ್ದು ಇವಾಗ ಬಂದಿದ್ದ ತಕ್ಷಣ ಹಾಲಲ್ಲಿ ಕೂತಿದ್ದಾರೆ, ಇದು ಯಾವ ರೀತಿ ಲಾಜಿಕ್ ರೀ ನಿಮ್ಮದು ಅಂತ ಹೇಳಿ ಹೇಳ್ತಾನೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನೀವು ಈ ವಿಷಯದಲ್ಲಿ ಮೂಗು ತೋರಿಸ್ಬೇಡಿ ಪಾರ್ಥ ಅವ್ರೆ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಹೇಳಿ ಹೇಳಿ ಸಿಟ್ಟು ಮಾಡ್ಕೊತಾಳೆ. ಸರಿ ಆಯಿತು ಅಂತ ಹೇಳಿ ಪಾರ್ಥ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆಯೇ ಇನ್ನೊಂದು ಕಡೆ ಗೌತಮ್ ಮತ್ತು ಭೂಮಿಕಾ ಅವರ ಅಪ್ಪ ಅಂದರೆ ಸದಾಶಿವ ಇಬ್ಬರು ಕೂಡ ಮನೆ ಕಾರಿಡಾರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಗೌತಮ್ ಇದ್ದೋನು, ಮಾವ ತುಂಬಾ thanks ನೀವು ಬಂದಿದ್ದಕ್ಕೆ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿ ಹೇಳಿದಾಗ, ಇಲ್ಲ ಅಳಿ ಅಂದರೆ ಆ್ಯಕ್ಚುಲಿ ನಿಮಗೆ ನಾನು thanks ಹೇಳಬೇಕು, ನೀವಂತೂ ಇವಾಗಿನ ಕಾಲದ ಹುಡುಗರುಗಳಿಗೆ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು, ನಿಮ್ಮ ನೋಡಿ ಕಲಿಯೋದು ತುಂಬಾ ಇದೆ ಅಳಿ ಅಂದರೆ. ಆದರೆ ನಾನು ಕೆಲವೊಂದು ಸಲ ಎಡವಿದ್ದೀನಿ, ಆದರೆ ನೀವು ತುಂಬಾ ಚೆನ್ನಾಗಿ ಎಲ್ಲನೂ ಮ್ಯಾನೇಜ್ ಮಾಡಿದ್ದೀರಾ ಅಂತ ಹೇಳಿ ಸ್ವಲ್ಪ ಹೊತ್ತು ಅವರಿಬ್ಬರ ಮಧ್ಯದಲ್ಲಿ ಮಾತುಕತೆ ಆಗುತ್ತೆ. ಅದಾಗಿದ ನಂತರ ಮತ್ತೆ ಇನ್ನೊಂದು ಕಡೆಯಲ್ಲಿ ಜಯದೇವ್ಗೆ ದಿಯಾ ಫೋನ್ ಮಾಡಿ ಮಾತಾಡ್ತಾ ಇರ್ತಾಳೆ. ಅಲ್ಲ ಜೈ, ನೀನು ಎಲ್ಲಿದೆಯಾ, ನೀನು ಬರ್ತೀಯ ಅಂತ ಹೇಳಿ ನಾನು ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ಯಾವಾಗಲೂ ಇದೇ ರೀತಿ ಮಾಡ್ತೀಯಲ್ಲ, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ಇವತ್ತು ಬರಲೇಬೇಕು ನನ್ನ ಮೀಟ್ ಮಾಡೋಕ್ಕೆ ಅಂತ ಹೇಳ್ತಾಳೆ. ಏನು ದಿಯಾ ಇಷ್ಟು ಸಿಚುವೇಶನ್ ಹೇಗಿದೆ ಅಂತ ತಿಳ್ಕೊಂಡು ಮಾತಾಡಬೇಕಲ್ವಾ, ಸುಮ್ಮನೆ ಬಾಬಾ ಅಂತಂದರೆ ಹೆಂಗೆ ಬರೋದು ಹೇಳು, ಇಲ್ಲೂ ಕೂಡ ತುಂಬ ಕಷ್ಟ ಇದೆ, ಅರ್ಥ ಮಾಡ್ಕೊ ನೀನು, ಯಾಕೆ ಇವತ್ತು ಇಷ್ಟು ಹಠ ಮಾಡ್ತಾ ಇದೀಯ ಅಂತ ಮಾತಾಡ್ತಾ ಇರ್ತಾನೆ. ಅವ್ನು ಮಾತಾಡ್ತಾ ಇರುವಾಗ ಮಿರರ್ ಹತ್ರ ನಿಂತಿರ್ತಾನೆ. ಅಷ್ಟರಲ್ಲಿ ಅಲ್ಲಿ ರೂಮಿಗೆ ಮಲ್ಲಿ ಕೂಡ ಎಂಟ್ರಿ ಕೊಡ್ತಾಳೆ. ಅದನ್ನು ಅವನು ಹಾಗೆ ಮಿರರಲ್ಲಿ ಅಬ್ಸರ್ವ್ ಮಾಡಿಬಿಟ್ಟು ಆ ಮಾತನ್ನು ಅವಳಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಬದಲಾಯಿಸ್ತಾನೆ. ಇದೆಯಾ ನಿನಗೇನಾಗಿದೆ, ಯಾಕೆ ನನಗೆ ಪದೇ ಪದೇ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದೆಯಾ, ನನ್ನ ಪಾಡಿಗೆ ನಾನು ಇರೋಕ್ಕೆ ಬಿಟ್ಬಿಡು ಅಂತ ಹೇಳಿ ಬೈದು ಫೋನ್ನ ಕಟ್ ಮಾಡ್ತಾನೆ. ಅದನ್ನ ನೋಡಿದಂತಹ ಮಲ್ಲಿ ರೂಮ್ ಒಳಗಡೆ ಬಂದು ನಿಂತ್ಕೊತಾಳೆ. ಮಲ್ಲಿ ಯಾವ ಫೋನು ಅಂತ ಕೇಳಲ್ವಾ ಅಂತ ಹೇಳ್ತಾನೆ. ನಾನೇ ಕೇಳಿದರೆ ಅದು ಅನುಮಾನ ಪಟ್ಟೆ ಅನ್ನೋ ರೀತಿ ಆಗುತ್ತೆ ರೀ, ಅದೇ ನೀವಾಗೆ ಹೇಳಿದರೆ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಸರಿ ಮಲ್ಲಿ ನಾನೇ ಹೇಳ್ತೀನಿ, ಅದು ಒಳ್ಳೇದೇ ಅಂತ ಹೇಳಿದಾಗ ದಿಯಾ ಫೋನ್ ಮಾಡಿದ್ಲು ಅಂತ ಹೇಳ್ತಾನೆ. ಆವಾಗ ಮಲ್ಲಿ ಕೋಪ ಮಾಡ್ಕೊತಾಳೆ. ಏನಂದ್ರೆ ಅವಳದು ಕೊಡಿ ಇಲ್ಲಿ ಫೋನು ಮಾಡ್ತೀನಿ ನಾನು, ಅವಳಿಗೆ ಚೆಚ್ಚಾಕ್ಬಿಡ್ತೀನಿ, ಅವಳು ಇವತ್ತೇನಾದ್ರು ನನ್ನ ಕೈಗೆ ಸಿಗಬೇಕು, ಅವಳು ಕೊಡಿ ಇಲ್ಲಿ ಮಾಡ್ತೀನಿ ಅಂತ ಅಂದಾಗ ಜಯದೇವ್ ಇದ್ದನು ಸಮಾಧಾನ ಮಾಡ್ತಾನೆ. ಮಲ್ಲಿ ಸಮಾಧಾನ ಮಾಡ್ಕೊ, ಅದು ಕೆಸರು ಅಂತ ನಮಗೆ ಗೊತ್ತಿದ್ದು ಕೂಡ ಕೆಸರಲ್ಲಿ ಯಾರಾದರೂ ಬೀಳೋಕೆ ಹೋಗ್ತಾರೆ, ಅದನ್ನು ದಾಟ್ಕೊಂಡು ಹೋಗಬೇಕು ಅಷ್ಟೇ ನಾವು. ನಾನು ಇನ್ಮೇಲೆ ಅವಳನ್ನು ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಇನ್ಮೇಲೆ ಅವಳು ನನ್ನ ತಂಟೆಗೆ ಬರಬಾರ್ದು ಹಂಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಬಿಡಿ, ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡಿ, ನೀವು ಜಾಸ್ತಿ ಅವಳ ವಿಷಯಕ್ಕೆ ತಲೆ ಕೆಡಿಸ್ಕೋಬೇಡಿ, ಕೆಸ್ರ ಮೇಲೆ ಕಲ್ಲಾಕಿದ್ರೆ ನಮಗೆ ಸಿಡಿಯೋದು ಅಂತ ಹೇಳಿಬಿಟ್ಟು ಸರಿ ನನಗೇನೋ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಅವಳು ಕೂಡ ಹೊರಟೋಗ್ತಾಳೆ. ಹಾಗೆ ಇನ್ನೊಂದು ಕಡೆಯಲ್ಲಿ ರೂಮಲ್ಲಿ ಅಪೇಕ್ಷೆ ಕೂತ್ಕೊಂಡು ಒಬ್ಬಳೇ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಎಂಟ್ರಿ ಕೊಡ್ತಾರೆ. ಹಾಗೆ ಶಕುಂತಲ ಇದ್ದಳು, ಅಲ್ಲಮ್ಮ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಮನೆಗೆ, ನೋಡ್ದಾ ಮಾತಾಡಿಸ್ತಾ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ ನಾನು ಮಾತಾಡಿಲ್ಲ, ನನಗೆ ಅವ್ರನ್ನ ಮಾತಾಡ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ ಅಪೇಕ್ಷೆ, ಅವ್ರು ನಿಮ್ಮ ಅಪ್ಪ ಅಮ್ಮ ಬಂದಿರೋದು, ನೀನು ಮಾತಾಡ್ಸಿಲ್ಲ ಅಂದರೆ ಹೇಗೆ, ಅಟ್ಲೀಸ್ಟ್ ಫಾರ್ಮಾಲಿಟೀಸ್ಗೋಸ್ಕರ ಅವ್ರು ಮಾತಾಡಿಸ್ಬೇಕಲ್ವಾ ಅಂತ ಹೇಳ್ತಾಳೆ. ಇದೇ ಉತ್ತರ ಇದೇ ಪ್ರಶ್ನೆ ಅವ್ರಿಗೂ ಕೂಡ ಅಪ್ಲೈ ಆಗುತ್ತಲ್ವಾ ಅದಕ್ಕೆ ಅಲ್ವಾ ಅತ್ತೆ, ಅವರು ಏನಾದ್ರು ಬಂದವರು ನನ್ನನ್ನು ಮಾತಾಡ್ಸಿದ್ದಾರಾ?
ಅವರು ಬಂದಿದ ತಕ್ಷಣ ಅವರ ಮಗಳು ಹಾಗೆಯೇ ಅಳಿಯನ್ನ ಮಾತಾಡ್ಸಿದಾರಲ್ಲ ಬಿಡಿ, ಮತ್ತಿನ್ಯಾಕೆ ನನಗೆ ಆಗ ನೋಡಿದರೆ ನೀವು ಅವ್ರ ಸ್ಥಾನನ ತುಂಬಿರೋದು ಅತ್ತೆ, ನಮ್ಮ ಮದುವೆ ಮಾಡಿಸಿರೋದು ನೀವು, ನನಗೆ ಸಪೋರ್ಟಿವ್ ಆಗಿ ನಿಂತಿರೋದು ಅವರು. ಇಷ್ಟು ದಿನ ಬರದೇ ಇದ್ದವರು ಇವಾಗ ಬಂದರೆ ಏನು ಪ್ರಯೋಜನ? ಇದು ಹೆಂಗಾಗಿದೆ ಅಂತಂದರೆ ಹಸಿದವ್ರಿಗೆ ಊಟ ಸಿಗದೆ ಹಸಿವು ಎಲ್ಲ ನೀಗಿಸಿದ ಮೇಲೆ ಊಟ ಕೊಡ್ತಾರಲ್ವ, ಆ ರೀತಿ ಆಗಿಬಿಟ್ಟಿದೆ ಅತ್ತೆ ಇದು. ಅವ್ರು ಏನೇ ಬಂದರೂ ಅಷ್ಟೇ, ಅವ್ರ ಅಪ್ಪ ಅಮ್ಮನೇ ಆಗಿರ್ಬೋದು, ಅವ್ರ ಮಗಳಾಗಿ ಅವರಷ್ಟೇ ಆಟ ನನಗೂ ಇರುತ್ತೆ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಕೇಳಿದಂತಹ ಅವರಿಬ್ರಿಗೂ ಕೂಡ ಒಳಗೊಳಗೇನೆ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅದಾಗಿದ ನಂತರ ಇನ್ನೊಂದು ಕಡೆಯಲ್ಲಿ ಗೌತಮ್ಮು ಅವ್ರ ಅಮ್ಮನ್ನ ಕರ್ಕೊಂಬಂದ್ಬಿಟ್ಟು ಅವ್ರ ಮಾವನ ಮುಂದೆ ತೋರಿಸ್ತಾನೆ, ನೋಡಿ ಮಾವ ಇವರೇ ನಮ್ಮ ಅಮ್ಮ ಅಂತ ಹೇಳಿ. ಅದನ್ನು ನೋಡಿದಾಗ ಭೂಮಿಕಾ ಅವ್ರ ಅಮ್ಮ ಇದ್ದನು, ಆ ಅಮ್ಮ ಇದ್ದವಳು ನಮಸ್ಕಾರ ಅಮ್ಮ ಅಂತ ಹೇಳಿ ಅವ್ರ ಅಮ್ಮಂಗೆ ನಮಸ್ಕಾರ ಮಾಡ್ತಾಳೆ. ಅದಾಗಿದ ನಂತರ ಸದಾಶಿವ್ ಇದ್ದವನು ಸೀದಾ ಭಾಗ್ಯಕ್ಕ ಅಂತ ಹೇಳಿ ಕಾಲಿಗೆ ಬೀಳ್ತಾರೆ. ಅದು ನೋಡಿದಂತಹ ಭೂಮಿಕಾ, ಗೌತಮ್ ಹಾಗೆಯೇ ಗೌತಮ್ ಸಾರಿ ಭೂಮಿಕಾ ಅವ್ರ ಅಮ್ಮ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ, ಯಾಕೆ ಇವರು ಈ ರೀತಿ ಕಾಲಿಗೆ ಬೀಳ್ತಾ ಇದ್ದಾರಲ್ಲ ಅಂತ ಹೇಳಿ. ಹಾಗೆಯೇ ಭಾಗ್ಯಕ್ಕ ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಅವ್ನ ಕಾಲಿಗೆ ಬೀಳ್ತಾನೆ. ಅವ್ನು ಎದ್ದಿದ ತಕ್ಷಣ ಎಲ್ಲರೂ ಕೇಳ್ತಾರೆ, ಮಾವ ನಿಮಗೆ ಅಮ್ಮ ಗೊತ್ತಾ, ಯಾಕೆ ಈ ರೀತಿ ಕಾಲಿಗೆ ಬೀಳ್ತಾ ಇದ್ದೀರಾ ಅಂದಾಗ, ಯಾರಿಗಪ್ಪ ಇವ್ರು ಗೊತ್ತಿಲ್ಲ, ಇವರು ಅದೃಷ್ಟ ದೇವತೆ, ಇವ್ರ ಥರ ಇವರು ಇರೋದ್ರಿಂದನೇ ನಮ್ಮಂಥ ಎಷ್ಟೋ ಜನ ಜೀವನ ನಡೀತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದನ್ನು ಕೇಳಿದಂತಹ ಭೂಮಿಕಾ ಹಾಗೆ ಗೌತಮ್ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ನೀವು ಅಂದಾಗ, ಹೌದಪ್ಪ ಇಂಥವ್ರು ಯಾರಿಗೆ ತಾನೇ ಗೊತ್ತಿರಲ್ಲ ಹೇಳು, ಇವರಿಂದನೇ ನಮ್ಮ ಜೀವನ ಕಟ್ಕೊಂಡಿರೋದು. ಇವತ್ತು ನಾನು ಈ ರೀತಿ ಎಲ್ಲ ಇದ್ದೀನಿ, ನಾನು ಓದಿದ್ದೀನಿ, ನನ್ನ ಮಕ್ಕಳನ್ನ ನನ್ನ ಸಂಸಾರನ ನಾನು ನಿಭಾಯಿಸ್ತಾ ಇದ್ದೀನಿ, ನನ್ನ ಮಕ್ಕಳು ಇವತ್ತು ಈ ಲೆವೆಲಲ್ಲಿ ಇದ್ದಾರೆ ಅಂತಂದರೆ ಅದಕ್ಕೆ ಇವ್ರು ಮಾಡಿರೋಂತಹ ಸಹಾಯನೇ ಕಾರಣ. ಇವ್ರು ಯಾರಿಗೆ ತಾನೇ ಗೊತ್ತಿರಲ್ಲಪ್ಪ, ಇವ್ರು ಮಹಾಲಕ್ಷ್ಮಿ ಅಂತ ಹೇಳಿ ತುಂಬಾ ಹೊಗಳ್ತಾ ಇರ್ತಾನೆ. ಅದು ಕೇಳಿದಂತಹ ಜಯದೇವ್ ಹಾಗೆ ಅವ್ರಿಗೆ ಸಾರಿ ಜಯದೇವ್ ಅಲ್ಲ ಗೌತಮ್ ಅವ್ರಿಗೂ ಕೂಡ ಏನೂ ಅರ್ಥ ಆಗೋದಿಲ್ಲ. ಅವರೆಲ್ಲರೂ ಕೂಡ ಶಾಕಲ್ಲಿ ನಿಂತಿರ್ತಾರೆ, ಏನಪ್ಪ ಇದು, ಇವ್ರಿಗೆ ಯಾವಾಗಿಂದ ಪರಿಚಯ, ಇವ್ರಿಗೆ ಏನಿದು ಅರ್ಥ, ಯಾಕೆ ಇವ್ರು ಈ ಥರ ಹೇಳ್ತಾ ಇದ್ದಾರಲ್ವ ಅಂತ ಎಲ್ಲರೂ ನೋಡಿ ಶಾಕಲ್ಲಿ ನಿಂತಿರ್ತಾರೆ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಅವನೇನೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾನೆ, ಹಾಗೆ ಹೇಗೆ ಪರಿಚಯ ಅನ್ನೋದ್ರ ಬಗ್ಗೆ ಹಳೆ ನೆನಪುಗಳೇನಾದ್ರು ಭಾಗ್ಯಕ್ಕೆ ಬರೋ ಚಾನ್ಸ್ ಥರ ಐಡಿಯಾ ಸಿಗುತ್ತಾ ಏನು ಅನ್ನೋದನ್ನ ನಾಳೆ ನೋಡೋಣ. ಸೊ ನಿಮಗೂ ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much.